ನಿರ್ದೇಶನ ಮಾಡಿದ್ದಾರೆ. ಬಟ್ ಇವತ್ತಿನ ಚಿತ್ರರಂಗ ಅದೇ ಎಲ್ಲರೂ ಸೇರೆ ಇವತ್ತಿನ ಚಿತ್ರರಂಗ ಬಗ್ಗೆ ನಾವೇನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ನಂದೇನಪ್ಪ ಒಂದು ರಿಕ್ವೆಸ್ಟ್ ಅಂದ್ರೆ, ಹೊಸ ಪ್ರೊಡ್ಯೂಸರ್ಗಳಿಗೆ ನಾನು ಹೇಳೋದಂದ್ರೆ, ನಮ್ಗಾಗಿರೋ ಅನುಭವನ ಹಂಚ್ಕೋಬೇಕು ಅಂತ ಹೇಳಿದ್ರೆ, ನಿಮ್ದು ಏನಾದ್ರು ಎಕ್ಸ್ಟ್ರಾ ಅಮೌಂಟ್ ಒಂದ್ 2 ಕೋಟಿ ನಂದಿದೆ, ಆ 2 ಕೋಟಿ ಹೋದ್ರೂ ಪರವಾಗಿಲ್ಲ, ನಾನು ಬದುಕ್ತೀನಿ ಅಂದ್ರೆ ಮಾತ್ರ ಸಿನಿಮಾ ಮಾಡಿ, ಇಲ್ಲದೆ ದಯವಿಟ್ಟು ಸಿನಿಮಾ ಮಾಡಬೇಡಿ. ನನ್ನಿದು ಯಾಕಂದ್ರೆ ಆ ದುಡ್ಡು ಹೋದ್ರೂ ಪರವಾಗಿಲ್ಲ, ನಾನು ಜೀವನ ಮಾಡ್ತೀನಿ. ಯಾಕಂದ್ರೆ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಇವೆಲ್ಲ ಮಾಡ್ಕೊಳ್ತಾರೆ. ಇವೆಲ್ಲ ನೋಡಿದಾಗ, ಯಾಕಂದ್ರೆ ನಾನು ಸ್ವತಃ ಸಿನಿಮಾ ಫೇಲ್ಯೂರ್ ಆದಾಗ ನನಗೂ ಮನಸ್ಸು ತುಂಬಾ ನೋವಾಯ್ತು. ಎಲ್ಲ ಅಷ್ಟು ದುಡ್ಡು ಹೋಗಿದ್ದ ದುಡ್ಡು ಸಂಪಾದನೆ ಮಾಡೋದು ತುಂಬಾ ಕಷ್ಟ ಇದೆ. ಅದಕ್ಕೆ ನಾನು ಮೊದಲಿಂದ ಯಾವಾಗ ಹೇಳೋದು ಅಂತ ಹೇಳಿದ್ರೆ, ನಮ್ಮ ಹತ್ರ ಒಂದು 5 ಕೋಟಿ ಹೋದ್ರೂ ನಾವು ಸರ್ವೈವ್ ಆಗ್ತೀವಿ, ನಾವು ಜೀವನ ಮಾಡ್ತೀವಿ ಅಂದ್ರೆ ಮಾತ್ರ ಸಿನಿಮಾ ಮಾಡಬೇಕು. ಇಲ್ದರೆ ಈಗಿನ ಪರಿಸ್ಥಿತಿಲಿ ಸಿನಿಮಾ ಮಾಡೋದು ತುಂಬಾ ಕಷ್ಟ ಇದೆ. ಬಟ್ ಇವರು ಪಾಪ ನಾಗೇಶ್ ಆಗ್ಲಿ, ನಮ್ಮ ಜೆ ಶ್ರೀನಿವಾಸ್ ಆಗ್ಲಿ, ಎಲ್ಲಾರು ಶ್ರಮ ಪಡ್ತಿದ್ದಾರೆ. ಏನಾದ್ರು ಮಾಡಿ ಒಂದು ಒಳ್ಳೆ ಸಜೆಷನ್ ಕೊಡಬೇಕು, ಒಂದು ಇವಾಗ ಮಾಡಿರೋ ಸಿನಿಮಾಗೆ ಒಂದು ಒಳ್ಳೆ ಯಾವ್ದಾನ ರೀತಿನಲ್ಲಿ ಅವ್ರು ಹಣ ಬರಂಗ್ ಮಾಡಬೇಕು ಅಂತ ಒಂದು ಶ್ರಮ ಬೀಳ್ತಿದ್ದಾರೆ. ಅದು ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.